ವಿಶ್ವವಿಖ್ಯಾತ ದಸರಾ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ಸಲ ಉದ್ಘಾಟನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಮೆಟ್ಟಿಲೇರಿತ್ತು. ಬಾನು ಮುಷ್ತಾಕ್ ದಸರಾ ಉದ್ಘಾಟನೆ ಪರ ವಿರೋಧದ ಫೈಟ್ ಜೋರಾಗ್ತಾ ಇರುವಾಗಲೇ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಇದೀಗ ಬಾನು ಪರವಾಗಿ ತೀರ್ಪು ಬಂದಿದೆ. ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಎರಡರಲ್ಲೂ ಕೂಡ. ಪ್ರತಾಪ್ ಸಿಂಹ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಈಗ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಹಾಕಿ ಪ್ರತಾಪ್ ಸಿಂಹ ವಿರುದ್ಧ ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದ್ದಾರೆ. ಅರ್ಜಿ ವಜಾಗೊಳಿಸಿದ ಸುಪ್ರೀಂ ಕೋರ್ಟ್ ತೀರ್ಪನ್ನ ಸ್ವಾಗತ ಮಾಡ್ತೇನೆ. ದಸರಾವನ್ನ ಧಾರ್ಮಿಕ ನೆಲಗಟ್ಟಿಗೆ ಸೀಮಿತವಾಗಿಸೋಕ್ ಸಾಧ್ಯ ಇಲ್ಲ. ಜಾತಿ ಧರ್ಮಗಳನ್ನ ಮೀರಿ ನಾಡಿನ ಸಮಸ್ತ ಜನ ಆಚರಿಸುವಂತಹ ಹಬ್ಬ ಇದು. ಆದರೂ ಕೂಡ ಇದರ ವಿರುದ್ಧ ವ್ಯವಸ್ಥಿತ ಅಪಪ್ರಚಾರ ನಡೆಸಲಾಯಿತು, ಸಮಾಜವನ್ನ ಒಡೆಯುವ ಪ್ರಯತ್ನ ಮಾಡಲಾಗಿದೆ. ಸುಪ್ರೀಂ ತೀರ್ಪಿನಿಂದ ನಮ್ಮ ಸರ್ಕಾರದ ನಿಲುವಿಗೆ ಮನ್ನಣೆ ಸಿಕ್ಕಿದೆ. ಜಾತಿ ಧರ್ಮಗಳ ನಡುವೆ ವೈಷಮ್ಯ ಬಿತ್ತುವವರಿಗೆ ಚಾಮುಂಡಿ ಸಮೃದ್ಧಿಯ ಒಂದು ಸದ್ಬುದ್ಧಿಯನ್ನ ಕೊಡ್ಲಿ ಅಂತ ಎಕ್ಸ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಸುದೀರ್ಘವಾದ ಪೋಸ್ಟ್ ಅನ್ನ ಹಾಕಿದ್ದಾರೆ. ಪ್ರತಾಪ್ ಸಿಂಹ ವಿರುದ್ಧ ಕಿಡಿಕಾರಿದ್ದಾರೆ. ಮೈಸೂರು ದಸರಾವನ್ನ ಧಾರ್ಮಿಕ ನೆಲಗಟ್ಟಿಗೆ ಸೀಮಿತವಾಗಿಸೋಕೆ ಸಾಧ್ಯ ಇಲ್ಲ, ಎಲ್ಲರೂ ಒಟ್ಟಿಗೂಡಿ ಆಚರಿಸುವಂತಹ ಹಬ್ಬ ಇದು. ಸುಪ್ರೀಂ ಕೋರ್ಟ್ನ ಈ ತೀರ್ಪನ್ನ ನಾವು welcome ಮಾಡ್ತೀವಿ ಅಂತ ಪ್ರತಾಪ್ ಸಿಂಹ ಹೈಕೋರ್ಟ್ಗೆ ಮತ್ತು ಬೆಂಗಳೂರಿನ ಒಬ್ಬ ಉದ್ಯಮಿಯೊಬ್ರು ಸುಪ್ರೀಂ ಕೋರ್ಟ್ಗೆ ತ್ವರಿತವಾಗಿ ಇದ್ರ ಬಗ್ಗೆ ವಿಚಾರಣೆ ಆಗ್ಬೇಕು. ನೋಡಿ, ಮತ್ತೊಂದು ಧರ್ಮದ ಹೆಣ್ಣು ಮಗಳು ಬಂದು ದಸರಾ ಉದ್ಘಾಟನೆಗೆ ಮುಂದಾಗ್ತಾ ಇದ್ದಾರೆ, ಇದ್ರ ಬಗ್ಗೆ ತೀರ್ಪು ಕೊಡಿ ಅಂತ ಒಂದು ಅರ್ಜಿ ಹಾಕಿರ್ತಾರೆ. ಆ ಅರ್ಜಿಯನ್ನ ಸುತಾರಾಮ್ ಒಪ್ಪಕ್ಕೆ ಸುಪ್ರೀಂ ಕೋರ್ಟ್ ರೆಡಿ ಇರಲಿಲ್ಲ, ವಜಾಗೊಳಿಸಿದೆ ಮತ್ತು ಕ್ಲಾಸ್ ಕೂಡ ತಗೊಂಡಿದೆ. ರೀ, ಧಾರ್ಮಿಕ ಅಂದ್ರೆ ಈಗ ಜಾತಿ ಧರ್ಮ ಅನ್ನುವಂಥದ್ದನ್ನ ಈ ಹಬ್ಬದಲ್ಲೂ ತರ್ತಿರಲ್ರಿ ಅಂತ ಕ್ಲಾಸ್ ತಗೊಂಡಿದೆ. ಸುಪ್ರೀಂ ಕೋರ್ಟ್ ಅರ್ಜಿಯನ್ನ ವಜಾಗೊಳಿಸಿದೆ ಇದೀಗ.